ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ವಕ್ಫ್ ಬಿಲ್ ರದ್ದು ಮಾಡುತ್ತಾ ಸುಪ್ರೀಂ ಕೋರ್ಟ್? ಮೋದಿ ನಿರ್ಧಾರಕ್ಕೆ ನ್ಯಾಯಾಂಗ ಕೊಕ್ಕೆ ಹಾಕುತ್ತಾ ಮತ್ತೆ ಶುರುವಾಗುತ್ತಾ ಪಾರ್ಲಿಮೆಂಟ್ ವರ್ಸಸ್ ಸುಪ್ರೀಂ? ನಮಸ್ಕಾರ ಸ್ನೇಹಿತರೆ, ಇಡೀ ದೇಶ ಈಗ ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ ಕಡೆಗೆ ತಿರುಗೋ ರೀತಿ ಬೆಳವಣಿಗೆಯಾಗ್ತಿವೆ. ವಕ್ಫ್ ತಿದ್ದುಪಡಿ ಬಿಲ್ ಸಂಸತ್ನಲ್ಲಿ ಒಪ್ಪಿಗೆ ಪಡೆದು ರಾಷ್ಟ್ರಪತಿ ಸೈನ್ ಬಿದ್ದು ಅದೀಗ ಕಾನೂನಾಗಿಯೂ ಬಂದಿದೆ. ಆದರೆ ಈ ಕಾನೂನಿನ ವಿರುದ್ಧ ಪ್ರತಿಭಟನೆ ಶುರುವಾಗಿ ವಿಪಕ್ಷಗಳೆಲ್ಲ ಕೋರ್ಟ್ ಬಾಗಿಲು ಬಡಿದಿವೆ. ಕಾಂಗ್ರೆಸ್ನಿಂದ ಆಮ್ ಆದ್ಮಿ ಪಾರ್ಟಿ ತನಕ, ಆರ್ ಜೆ ಡಿಯಿಂದ ಓವೈಸಿ ತನಕ ಎಲ್ಲರೂ ಸಾಲಾಗಿ ಕೋರ್ಟ್ಗೆ ನುಗ್ಗಿದ್ದಾರೆ. ಇದನ್ನ ರದ್ದು ಮಾಡಿ my lord, ಇದು ದೇಶದ ಸಂವಿಧಾನಕ್ಕೆ ವಿರುದ್ಧ my lord ಅಂತ ಕೋರ್ಟ್ಗೆ ಮನವಿ ಮಾಡಿದ್ದಾರೆ. ಪರ ವಿರುದ್ಧ ಘಟಾನುಘಟಿ ವಕೀಲರು ವಾದ ಮಂಡಿಸೋಕೆ ಕಣ ರೆಡಿಯಾಗ್ತಾ ಇದೆ. ಇಡೀ ದೇಶ ಮತ್ತೊಮ್ಮೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಕಡೆಗೆ ತಿರುಗಿ ನೋಡೋ ರೀತಿಯಾಗಿದೆ. ಹಾಗಿದ್ರೆ ಸುಪ್ರೀಂ ಕೋರ್ಟ್ ವಕ್ಫ್ ಬಿಲ್ಲನ್ನ ರದ್ದು ಮಾಡಬಹುದಾ? ವಿಪಕ್ಷಗಳ ವಾದ ಏನು? ಸರ್ಕಾರದ ಸಮರ್ಥನೆ ಏನು? ಎಲ್ಲಕ್ಕಿಂತ ಮುಖ್ಯವಾಗಿ ಕೋರ್ಟ್ ಈ ವಿಚಾರದಲ್ಲಿ ಏನು ಮಾಡಬಹುದು? ಅದು ಅಷ್ಟು ಸುಲಭನ? ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ವಿಪಕ್ಷಗಳ ವಾದ ಏನು? ಸ್ನೇಹಿತರೆ, ಈ ವಕ್ಫ್ ಬಿಲ್ ಕೋರ್ಟ್ನಲ್ಲಿ ನಿಲ್ಲುತ್ತಾ ಇಲ್ವಾ ಅನ್ನೋದು ಗೊತ್ತಾಗಬೇಕು ಅಂದ್ರೆ ಇಲ್ಲಿ ವಿಪಕ್ಷಗಳು ಮಾಡ್ತಿರೋ ಆರೋಪ ಏನು, ಕೋರ್ಟ್ ಇದರಲ್ಲಿ ಮಧ್ಯಪ್ರವೇಶ ಮಾಡಬಹುದಾ ಅನ್ನೋದನ್ನ ತಿಳ್ಕೋಬೇಕಾಗತ್ತೆ. ಯಾವುದೇ ಒಂದು ಸರ್ಕಾರದ ನಿರ್ಧಾರವನ್ನ ಅಥವಾ ಜನರಿಂದ ಆಯ್ಕೆಯಾದ ಜನಪ್ರತಿನಿಧಿಗಳ ನಿರ್ಧಾರವನ್ನ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಬೇಕು ಅಂದ್ರೆ ಅದು ನ್ಯಾಯಾಂಗದ ವ್ಯಾಪ್ತಿಗೆ ಬರಬೇಕು. ಆ ನಿರ್ಧಾರ ಸಂವಿಧಾನಕ್ಕೆ ವಿರುದ್ಧವಾಗಿದೆಯಾ, ದೇಶದ ಐಕ್ಯತೆಗೆ, ಸಮಗ್ರತೆಗೆ, ಸಂವಿಧಾನದ ಮೂಲ ಆಶಯಕ್ಕೆ ಧಕ್ಕೆ ತರ್ತಾ ಇದೆಯಾ ಅನ್ನೋದು ಕಂಡು ಬರಬೇಕು. ಹಾಗೇನಾದರೂ ಇದ್ರೆ ಸಂವಿಧಾನದ ಆರ್ಟಿಕಲ್ ಮೂವತ್ತೆರಡರ ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕಿನ ಅಡಿಯಲ್ಲಿ ಅರ್ಜಿ ಸಲ್ಲಿಸಬಹುದು. ಇದು ಮೂಲಭೂತ ಹಕ್ಕುಗಳ ಉಲ್ಲಂಘನೆಯನ್ನ ತಡೆಯೋಕೆ ಇರೋ ಮಾರ್ಗ. ಎರಡನೇದು ಪಿ ಐ ಎಲ್ ಅಂದ್ರೆ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಮೂಲಕ ಸಾರ್ವಜನಿಕರಿಗೆ ಇದರಿಂದ ಧಕ್ಕೆ ಆಗಿದೆ ಅನ್ನೋದು ಕಂಡು ಬಂದರೆ ದೇಶದ ಯಾವುದೇ ವ್ಯಕ್ತಿ ಅಥವಾ ಸಂಘ ಸಂಸ್ಥೆಗಳು ಇದನ್ನು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ಬೋದು. ಈಗ ವಕ್ಫ್ ಕಾನೂನಿನ ವಿರುದ್ಧ ಈ ಎರಡೂ ದಾರಿಯಲ್ಲಿ ವಿಪಕ್ಷಗಳು ಮತ್ತು ಅದನ್ನು ವಿರೋಧಿಸ್ತಿರೋರು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಮೊದಲನೇದಾಗಿ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗ್ತಿವೆ ಅಂತ ಆರೋಪ ಮಾಡ್ತಾ ಇವೆ. ಸಂವಿಧಾನದ ಪ್ರಕಾರ ದೇಶದ ಪ್ರತಿಯೊಬ್ಬರಿಗೂ ಎಲ್ಲ ಸಂಘ ಸಂಸ್ಥೆಗಳಿಗೂ ಸಮಾನವಾದ ಹಕ್ಕಿದೆ, ಧಾರ್ಮಿಕ ಆಚರಣೆಗಳನ್ನು ಮಾಡುವ ಹಕ್ಕಿದೆ. ಆದರೆ ಈಗ ಬರೀ ವಕ್ಫ್ ಆಸ್ತಿಗಳನ್ನು ಮಾತ್ರ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಬೇರೆ ಧಾರ್ಮಿಕ ಸಂಸ್ಥೆಗಳ ಬಗ್ಗೆ ಸರ್ಕಾರ ಯಾವುದೇ ನಿರ್ಧಾರ ತಗೊಂಡಿಲ್ಲ. ಇದರಿಂದ ತಾರತಮ್ಯ ಆಗಿದೆ. ಇದು ಆರ್ಟಿಕಲ್ ಹದಿನಾಲ್ಕು ಅಂದರೆ ಎಲ್ಲರೂ ಸಮಾನರು ಅನ್ನೋ ಹಕ್ಕಿಗೆ ವಿರುದ್ಧ ಇದೆ. ಆರ್ಟಿಕಲ್ ಹದಿನೈದು ಅಂದರೆ ಧರ್ಮ, ಜಾತಿ, ಲಿಂಗ, ಸ್ಥಳ ಇವುಗಳ ಆಧಾರದ ಮೇಲೆ ತಾರತಮ್ಯ ಮಾಡಬಾರದು ಅನ್ನೋದಕ್ಕೂ ಇದು ವ್ಯತಿರಿಕ್ತವಾಗಿದೆ. ಮುಸ್ಲಿಮೇತರ ಚಾರಿಟೇಬಲ್ ಸಂಸ್ಥೆಗಳಲ್ಲಿ ಮುಸ್ಲಿಮರಿಗೆ ನಿಷೇಧ ಇರುವಾಗ ಇಲ್ಲಿಗೆ ಬೇರೆ ಧರ್ಮದವರು ಹಸ್ತಕ್ಷೇಪ ಇರಬಾರದು. ಈ ಕಾನೂನಿನಿಂದ ಆರ್ಟಿಕಲ್ ಇಪ್ಪತ್ತೊಂದರ ವೈಯಕ್ತಿಕ ಸ್ವಾತಂತ್ರ್ಯ ಕೂಡ ಉಲ್ಲಂಘನೆ ಆಗಿದೆ. ಧಾರ್ಮಿಕ ವಿಚಾರಗಳಲ್ಲಿ ಹಸ್ತಕ್ಷೇಪ ಮಾಡ್ತಿರೋ ಸರ್ಕಾರ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ವಿಧಿಯ ಧಾರ್ಮಿಕ ಸ್ವಾತಂತ್ರ್ಯಕ್ಕೂ ಧಕ್ಕೆ ತಂದಿದೆ. ಸಂವಿಧಾನದ ಇಪ್ಪತ್ತೊಂಬತ್ತು ಮೂವತ್ತನೇ ವಿಧಿ ಅಲ್ಪಸಂಖ್ಯಾತರ ಭಾಷೆ, ಹಸ್ತಾಕ್ಷರ ಮತ್ತು ಸಂಸ್ಕೃತಿಯ ರಕ್ಷಣೆ ಮಾಡಬೇಕು ಅಂತ ಹೇಳುತ್ತೆ. ಅಲ್ಪಸಂಖ್ಯಾತರು ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸುವ ಮತ್ತು ನಿರ್ವಹಿಸುವ ಹಕ್ಕನ್ನು ಹೊಂದಿದ್ದಾರೆ. ಆದರೆ ಈಗ ವಕ್ಫ್ ಕಾನೂನು ಎಲ್ಲ ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸ್ತಾ ಇದೆ ಅಂತ ವಿಪಕ್ಷಗಳು ಮತ್ತು ವಕ್ಫ್ನ ಪರವಾಗಿರೋರು ಅಥವಾ ವಕ್ಫ್ನ ಈ ತಿದ್ದುಪಡಿಯನ್ನು ವಿರೋಧಿಸ್ತಿರೋರು ಅರ್ಜಿ ಹಾಕಿದ್ದಾರೆ. ಜೊತೆಗೆ ಸರ್ಕಾರದ ಕಾರ್ಯವ್ಯಾಪ್ತಿ ಬಗ್ಗೆ ಕೂಡ ಪ್ರಶ್ನೆ ಮಾಡಿದ್ದಾರೆ. ಕಾನೂನು ರಚಿಸುವ ಹಕ್ಕು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ವ್ಯಾಪ್ತಿಗೆ ಬರುತ್ತೆ. ಅದರಲ್ಲೂ ಕೂಡ ವಕ್ಫ್ ಆಸ್ತಿ ನಿರ್ವಹಣೆ, ವಿಶೇಷವಾಗಿ ಸ್ಮಶಾನಗಳ ವಿಚಾರ ರಾಜ್ಯ ಸರ್ಕಾರಗಳ ವ್ಯಾಪ್ತಿಗೆ ಬರುತ್ತೆ. ಹೀಗಿರುವಾಗ ಕೇಂದ್ರ ಸರ್ಕಾರ ಹೇಗೆ ಏಕಪಕ್ಷೀಯವಾಗಿ ಕಾನೂನು ಮಾಡ್ತಾ ಇದೆ ಅನ್ನೋದು ಇದನ್ನ ಪ್ರಶ್ನೆ ಮಾಡ್ತಿರೋರ ವಾದ. ಅಲ್ಲದೆ ಕಾನೂನಿನ ಅಡಿಯಲ್ಲಿ ವಕ್ಫ್ ಭೂಮಿಯನ್ನ ತೀರ್ಮಾನಿಸುವ, ನಿರ್ವಹಣೆ ಮಾಡುವ ಹಕ್ಕನ್ನು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಇದು ಅನವಶ್ಯಕ, ವಿನಾಕಾರಣ ಸರ್ಕಾರ ಮುಸ್ಲಿಮರ ಮೇಲೆ ನಿರ್ಬಂಧಗಳನ್ನು ಹೇರ್ತಾ ಇದೆ ಅಂತಲೂ ಕೂಡ ವಿಪಕ್ಷಗಳು ಆರೋಪ ಮಾಡಿದ್ದಾರೆ. ಹಿಂದೂಗಳಿಗೂ ಅನ್ಯಾಯ. ಎಸ್, ಇದು ಆರೋಪಗಳ ಪಟ್ಟಿಯಲ್ಲಿ ಇದನ್ನು ಹಾಕೊಂಡಿದ್ದಾರೆ. ಈ ವಕ್ಫ್ ತಿದ್ದುಪಡಿಯಲ್ಲಿ ಮುಸ್ಲಿಮರು ಮಾತ್ರ ವಕ್ಫ್ ಮಾಡಬಹುದು, ಬೇರೆಯವರು ವಕ್ಫ್ಗೆ ಆಸ್ತಿ ಕೊಡುವಂತಿಲ್ಲ ಅಂತ ಹೇಳಿದೆ. ಇದು ಹಿಂದೂಗಳ ಮಾಲೀಕತ್ವ ಹಕ್ಕನ್ನು ಪ್ರಶ್ನೆ ಮಾಡುತ್ತೆ. ನಾಳೆ ಹಿಂದೂಗಳು ಸ್ವಯಂ ಪ್ರೇರಿತರಾಗಿ ಇಚ್ಛೆಪಟ್ಟು ವಕ್ಫ್ಗೆ ನಾನು ದಾನ ಕೊಡ್ತೀನಿ ಅಂತ ಬಂದರೆ, ಆ ಮಾಲೀಕತ್ವವನ್ನು ಟ್ರಾನ್ಸ್ಫರ್ ಮಾಡೋಕೆ ಹೋದರೆ ಅದಕ್ಕೆ ಈ ಕಾನೂನು ಅಡ್ಡಿ ಬರುತ್ತೆ. ಇದು ಹಿಂದೂಗಳ ಆಸ್ತಿ ಮಾಲೀಕತ್ವ, ಆಸ್ತಿಯನ್ನು ಇಷ್ಟ ಬಂದಂಗೆ ಯಾರಿಗಾದರೂ ಕೊಡುವ ಹಿಂದೂಗಳ ಹಕ್ಕಿಗೆ ತೊಡಕಾಗಿದೆ ಅಂತ ವಿಪಕ್ಷಗಳು ವಾದವನ್ನು ಮಂಡಿಸಿವೆ. ಅವರ ಆಸ್ತಿಯನ್ನು ಇಷ್ಟ ಬಂದಂತೆ ಬಳಸಲಿಕ್ಕೆ ಅವ್ರಿಗೆ ಆಗಲ್ವಲ್ಲ, ನೀವು ಅವ್ರು ವಕ್ಫಿಗೆ ಕೊಡಂಗಿಲ್ಲ ಅಂತ ಹೇಳಿದ್ರೆ ಅಂತ ಮಂಡಿಸಿದ್ದಾರೆ. ಜೊತೆಗೆ ಆರ್ಟಿಕಲ್ ತ್ರೀ ಹಂಡ್ರೆಡ್ ಎ ಆಸ್ತಿ ಹೊಂದುವ, ನಿರ್ವಹಣೆ ಮಾಡುವ ಅವಕಾಶವನ್ನು ಕೊಟ್ಟಿದೆ. ಆದರೆ ಇದನ್ನು ಮುಸ್ಲಿಮರಿಂದ ಕಿತ್ತುಕೊಳ್ಳಲಾಗ್ತಾ ಇದೆ. ಕನಿಷ್ಠ ಐದು ವರ್ಷ ಇಸ್ಲಾಂ ಧರ್ಮವನ್ನು ಫಾಲೋ ಮಾಡಿದ್ರಷ್ಟೇ ದಾನ ಮಾಡ್ಬೋದು ವಕ್ಫ್ಗೆ ಭೂಮಿಯನ್ನ ಅಂತ ಹೇಳಿದೆ. ಇದು ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುತ್ತೆ.
ನಾಳೆ ಯಾವುದೋ ವ್ಯಕ್ತಿ ಮತಾಂತರ ಆದರೆ, ಇಸ್ಲಾಮಿಕ್ ಬಂದರೆ ತಕ್ಷಣವೇ ಅವರು ಕಾನೂನು ಪ್ರಕಾರ ಮುಸ್ಲಿಮ ಆಗ್ತಾರೆ. ಆದರೆ ಕಾನೂನು ವಕ್ಫಿಗೆ ದಾನ ಕೊಡಬೇಕು ಅಂದರೆ ಐದು ವರ್ಷ ಆಚರಣೆ ಇರಬೇಕು ಅಂತ ಹೇಳ್ತಾ ಇದೆ. ಇದು ಆ ವ್ಯಕ್ತಿಯ ಧಾರ್ಮಿಕ ಐಡೆಂಟಿಟಿಯ ಉಲ್ಲಂಘನೆ ಆಗುತ್ತೆ, ಅವರ ಧಾರ್ಮಿಕ ಘನತೆಗೆ, ಅವರ ಧರ್ಮದ ಗುರುತನ್ನೇ ಪ್ರಶ್ನೆ ಮಾಡುತ್ತೆ ಅಂತ ವಿಪಕ್ಷಗಳು ಕೋರ್ಟಲ್ಲಿ ವಾದ ಮಂಡಿಸಿವೆ. ಈ ಕಾನೂನಿನಿಂದ ಧಾರ್ಮಿಕ ಸಾಮರಸ್ಯಕ್ಕೆ ಧಕ್ಕೆ ಆಗುತ್ತೆ, ವೈಯಕ್ತಿಕ ಕಾನೂನು ಮೂಲಭೂತ ಹಕ್ಕುಗಳ ಉಲ್ಲಂಘನೆಯಾಗುತ್ತೆ, ಇದೊಂದು ಅಸಾಂವಿಧಾನಿಕ ವಿಚಾರ, ರದ್ದು ಮಾಡಬೇಕು ಅನ್ನೋದು ವಿಪಕ್ಷ ಮತ್ತು ಅದನ್ನು ವಿರೋಧಿಸ್ತಿರೋರ ವಾದ. ಆದರೆ ಇನ್ನೊಂದು ವರ್ಗದ ವಾದ ಏನಿದೆ, ಸರ್ಕಾರದ ವಾದ ಏನಿದೆ, ಅಥವಾ ವಕ್ಫ್ ತಿದ್ದುಪಡಿ ಬಿಲ್ಲನ್ನು ಸಪೋರ್ಟ್ ಮಾಡ್ತಿರೋರ ವಾದ ಏನಿದೆ, ಅದು ಕೂಡ ನೋಡ್ತಾ ಹೋಗೋಣ. ಮೊದಲಿಗೆ ಸರ್ಕಾರದ ವಾದ ಏನು? ಮೊದಲನೇದು, ಇಲ್ಲಿ ಯಾವುದೇ ಮೂಲಭೂತ ಹಕ್ಕಿನ ಉಲ್ಲಂಘನೆ ಆಗ್ತಾ ಇಲ್ಲ. ಆಡಳಿತಾತ್ಮಕ ವಿಚಾರಗಳಲ್ಲಿ ಮಾತ್ರ ಮುಸ್ಲಿಮೇತರರಿಗೆ ಅವಕಾಶ ಕೊಡಲಾಗಿದೆ. ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಮಾತ್ರ. ಬೇರೆಲ್ಲ ಧರ್ಮದ ಚಾರಿಟಬಲ್ ಟ್ರಸ್ಟ್ಗಳಲ್ಲೂ ಯಾರು ಬೇಕಾದರೂ, ಯಾವುದೇ ಧರ್ಮದವರು ಬೇಕಾದರೂ ಅಧಿಕಾರಿ ಆಗ್ಬೋದು. ಹಾಗೆ ಇಲ್ಲೂ ಕೂಡ ಅವಕಾಶವನ್ನು ಕೊಡಲಾಗಿದೆ ಅಧಿಕಾರಿಗಳು ಬರೋಕೆ, ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಪಾಲ್ಗೊಳ್ಳೋಕೆ. ಆದರೆ ಧಾರ್ಮಿಕ ಕೆಲಸಗಳಿಗೆ ಅಲ್ಲ. ನಾವು ಇದನ್ನು ಮಾಡಿದ್ದು ಕೂಡ ಪಾರದರ್ಶಕತೆಗೋಸ್ಕರ ಮತ್ತು ಸಮಾನತೆಗೋಸ್ಕರ ಅನ್ನೋದು ಸರ್ಕಾರದ ಮಾತು. ಆದರೆ ಈ ತಿದ್ದುಪಡಿಯಲ್ಲಿ ಮುಸ್ಲಿಮರ ಧಾರ್ಮಿಕ ವ್ಯವಹಾರಗಳಲ್ಲಿ ಬೇರೆ ಧರ್ಮದವರಿಗೆ ಅವಕಾಶ ಇಲ್ಲ. ಮುತಾವಲಿಯಿಂದ ಹಿಡಿದು ವಕ್ಫ್ನ ಧಾರ್ಮಿಕ ಕಾರ್ಯಗಳೇನಿದಾವೆ ಅದರಲ್ಲಿ ಬೇರೆ ಮುಸ್ಲಿಮೇತರರಿಗೆ ಯಾರಿಗೂ ಅವಕಾಶ ಇಲ್ಲ, ಈ ಕಾನೂನಲ್ಲೂ ಹಾಗೇ ಇದೆ ಅಂತ ಹೇಳಿದ್ದಾರೆ. ಜೊತೆಗೆ ವಕ್ಫ್ ಬೋರ್ಡ್ನಲ್ಲಿ ಮುಸ್ಲಿಮೇತರರು ಬಹುಸಂಖ್ಯೆಯಲ್ಲೂ ಇರೋದಿಲ್ಲ ಅಂತಲೂ ಸರ್ಕಾರ ಖುದ್ದು ಗೃಹ ಮಂತ್ರಿ ಅಮಿತ್ ಶಾ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಜೊತೆಗೆ ಈ ವಕ್ಫ್ಗೆ ಮುಂಚೆ ಕೊಡಲಾಗಿದ್ದ ಅಪರಿಮಿತ ಅಧಿಕಾರ ವ್ಯಾಪ್ತಿಯನ್ನ ಕೂಡ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಪ್ರಶ್ನೆ ಮಾಡಿದ್ದಾರೆ, ಕೇಂದ್ರ ಸರ್ಕಾರ ಪ್ರಶ್ನೆ ಮಾಡಿದೆ. ಮುಂಚೆ ವಕ್ಫ್ ಮಂಡಳಿ ಯಾವುದೇ ಜಾಗವನ್ನ ಇದು ನಂದು ವಕ್ಫ್ದು ಅಂತ ಘೋಷಣೆ ಮಾಡಿದ್ರೆ ಅದು ವಕ್ಫ್ ಆಸ್ತಿ ಅಂತ ಮಾನ್ಯ ಮಾಡಲಾಗ್ತಿತ್ತು. ಅದು ವಿವಾದ ಆದರೆ, ಇಲ್ಲ ಇದು ನಂದು ರೀ, ನಿಮ್ದು ಹೆಂಗಾಗುತ್ತೆ ಅಂತ ಒಬ್ಬ ವ್ಯಕ್ತಿ ಅದನ್ನು ಕೇಳೋಕೆ ಹೋದರೆ ಪ್ರತಿವಾದಿಗಳು ವಕ್ಫ್ ಮಂಡಳಿ ಬಳಿ ಹೋಗಿನೇ ಅವರು ನ್ಯಾಯ ಕೇಳಬೇಕಾಗಿತ್ತು. ಇದು ದೇಶದ ನ್ಯಾಯಾಂಗಕ್ಕೆ ವಿರುದ್ಧ ಆಗತ್ತೆ. ದೇಶದ ಜನ ಕೋರ್ಟ್ ಬದಲು ಈ ಮಂಡಳಿ ಹತ್ರ ಹೋಗಬೇಕಾಗಿಲ್ಲ. ಈಗ ಅದನ್ನು ನ್ಯಾಯಾಂಗದ ವ್ಯಾಪ್ತಿಗೆ ತಂದಿದ್ದೀವಿ. ಪ್ರತಿವಾದಿಗಳಿಗೆ ವಕ್ಫ್ ಮಂಡಳಿ ನೋಟಿಸ್ ಕೊಟ್ಟರೆ ಅದನ್ನು ತೊಂಬತ್ತು ದಿನಗಳಲ್ಲಿ ಹೈಕೋರ್ಟಲ್ಲಿ ಅಪೀಲ್ ಮಾಡ್ಬೋದು. ಅದು ವಕ್ಫ್ ಆಸ್ತಿನ ಅಲ್ವಾ ಅನ್ನೋದನ್ನು ವಕ್ಫ್ ಟ್ರೈಬ್ಯುನಲ್ ಬದಲಿಗೆ ನ್ಯಾಯಾಂಗ ತೀರ್ಮಾನ ಮಾಡುತ್ತೆ. ಇದರಿಂದ ಸುಖ ಸುಮ್ಮನೆ ವಕ್ಫ್ ಆಸ್ತಿ ಸಿಕ್ ಸಿಕ್ಕಿದ್ದನ್ನು ಕ್ಲೇಮ್ ಮಾಡ್ಕೊಂಡು ಹೋಗೋದು ತಪ್ಪುತ್ತೆ. ವಿನಾಕಾರಣ ವ್ಯಾಜ್ಯಗಳನ್ನು ತಡೆಗಟ್ಟಬಹುದು. ಎರಡು ಸಾವಿರದ ಹದಿಮೂರರಿಂದ ಅಂದರೆ ಯು ಪಿ ಎ ಸರ್ಕಾರ ಇದ್ದಾಗ ವಕ್ಫ್ಗೆ ಹೆಚ್ಚಿನ ಪವರ್ ಕೊಟ್ಬಿಟ್ರು. ಇದರಿಂದ ವಿವಾದಗಳು ಹೆಚ್ಚಾಗಿದೆ. ಇದನ್ನು ತಡೆಗಟ್ಟಬೇಕು ಅಂದರೆ ಇಂಥ ಬದಲಾವಣೆ ಅಗತ್ಯ ಅನ್ನೋದು ಕೇಂದ್ರ ಸರ್ಕಾರದ ವಾದ. ಅಲ್ಲದೆ ಸಮಾನತೆ ಹಕ್ಕು ಉಲ್ಲಂಘನೆ ಆಗ್ತಿದೆ ಅನ್ನೋ ವಾದವೂ ಸರಿಯಿಲ್ಲ. ಮುಸ್ಲಿಮರ ದತ್ತಿ ಆಡಳಿತದಲ್ಲಿ ಮಾತ್ರ ಬೇರೆ ಧರ್ಮದವರು ಇಲ್ಲ. ಹಿಂದೂಗಳ ಧಾರ್ಮಿಕ ದತ್ತಿ, ಪೂಜಾ ಸ್ಥಳದ ಆಡಳಿತ ಕೂಡ ಸರ್ಕಾರದ ಕೈಯಲ್ಲೇ ಇದೆ. ಅದನ್ನು ಎಲ್ಲರೂ ಆಡಳಿತ ಮಾಡ್ತಾ ಇದ್ದಾರೆ. ಇದು ವಿಶೇಷ ಅಲ್ಲ ಅನ್ನೋದು ಸರ್ಕಾರದ ಸಮರ್ಥನೆ. ಮಹಿಳಾ ಪ್ರಾತಿನಿಧ್ಯ, ಅಲ್ಲದೆ ಹೊಸ ವಕ್ಫ್ ಕಾನೂನಿನ ಉದ್ದೇಶ ಮಹಿಳಾ ಪ್ರಾತಿನಿಧ್ಯ ಅಂತಲೂ ಸರ್ಕಾರ ವಾದಿಸ್ತಾ ಇದೆ. ದೇಶದ ಸಂವಿಧಾನದ ಪ್ರಕಾರ ಎಲ್ಲರಿಗೂ ಸಮಾನವಾದ ಹಕ್ಕಿರಬೇಕು. ಆದರೆ ವಕ್ಫ್ ಆಡಳಿತದಲ್ಲಿ ಮಹಿಳೆಯರಿಗೆ ಯಾವುದೇ ಅವಕಾಶಗಳಿರಲಿಲ್ಲ. ಇದು ಸಂವಿಧಾನದ ಲಿಂಗ ಸಮಾನತೆಯ ಆಶಯಕ್ಕೆ ವಿರುದ್ಧ, ಲಿಂಗ ತಾರತಮ್ಯಕ್ಕೆ ಕಾರಣ ಆಗುತ್ತೆ ಇದು. ಯಾವುದೇ ಆಸ್ತಿಯನ್ನು ಒಬ್ಬ ವ್ಯಕ್ತಿ ಮುಂಚೆ ಏಕಾಏಕಿ ಕೊಡ್ಬೋದಾಗಿತ್ತು ಮೊದಲೆಲ್ಲ. ಆದ್ರೀಗ ವಕ್ಫ್ ಬೋರ್ಡ್ಗೆ ಕೊಡೋದಕ್ಕೂ ಮುಂಚೆ ಆ ವ್ಯಕ್ತಿಗೆ ಸಹೋದರಿಯರಿದ್ರೆ ಅವರಿಗೆ ಕೊಡಬೇಕಾದ ಪಾಲು ಕೊಟ್ಟು ಆಮೇಲೆ ಬೇಕಾದರೆ ಆ ಪುರುಷ ದಾನ ಮಾಡ್ಬೋದು. ಇದರಿಂದ ಮಹಿಳೆಯರ ಆರ್ಥಿಕ ಭದ್ರತೆ ಕೂಡ ಗ್ಯಾರಂಟಿ ಸಿಗುತ್ತೆ. ವಿಧವೆಯರು, ವಿಚ್ಛೇದಿತ ಮಹಿಳೆ, ಅನಾಥ ಮಹಿಳೆಯರಿಗೂ ಇದರಲ್ಲಿ ವಿಶೇಷ ಕಾನೂನಿದೆ. ಇದೆಲ್ಲ ಮುಸ್ಲಿಂ ಮಹಿಳೆಯರ ಪರವಾದ ತಮ್ಮ ನಿಲುವು ಅಂತ ಸರ್ಕಾರ ಹೇಳ್ತಾ ಇದೆ. ವಕ್ಫ್ ಆಸ್ತಿ ಸರ್ಕಾರಕ್ಕಿಲ್ಲ. ಇದನ್ನ ಪಿಎಂ ನರೇಂದ್ರ ಮೋದಿ, ಗೃಹ ಮಂತ್ರಿ ಅಮಿತ್ ಶಾ ಸೇರಿದಂತೆ ಎಲ್ಲರೂ ಉಲ್ಲೇಖ ಮಾಡಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ ನೋಡಿ ಅಂತ ಹೇಳಿದ್ದಾರೆ. ಹೊಸ ಬಿಲ್ಲಲ್ಲಿ ಸರ್ಕಾರ ಯಾವುದೇ ಆಸ್ತಿಯನ್ನ ಮುಟ್ಟೋದಿಲ್ಲ, ಅದು ಮುಸ್ಲಿಮರಿಗೆ ಮಾತ್ರ ಇರುತ್ತೆ. ಅದರಲ್ಲೂ ಕೂಡ ಬಡ ಮುಸ್ಲಿಮರ ಕಲ್ಯಾಣಕ್ಕೆ ವಕ್ಫ್ ಆಸ್ತಿ ಯೂಸ್ ಆಗೋ ರೀತಿ ಮಾಡಿದ್ದೀವಿ ಅನ್ನೋದು ಸರ್ಕಾರದ ವಾದ. ವಕ್ಫನ್ನ ದಾನ ಅಂತ ಕೊಟ್ಟಿರ್ತಾರೆ, ಅದನ್ನ ಬಡ ಮುಸ್ಲಿಮರ ಉದ್ಧಾರಕ್ಕೆ ಬಳಸಬೇಕು. ಪಸ್ಮಂಡ ಮುಸ್ಲಿಮರು, ಬೋರಾದಂಥ ಮುಸ್ಲಿಮರಿಗೆ ಇದರ ಅನುಕೂಲವೇ ಆಗ್ತಾ ಇರಲಿಲ್ಲ. ಕೆಲವೇ ಜನರ ಕೈಯಲ್ಲಿ ಈ ದಾನದ ಸಂಪತ್ತನ್ನು ಹಿಡ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ರು. ಕಂಡು ಕೇಳರಿಯದ ರೀತಿ ಲಕ್ಷ ಕೋಟಿಗಳ ಅವ್ಯವಹಾರ ಆಗಿದೆ. ಇದನ್ನು ತಡೆಗಟ್ಟೋ ಉದ್ದೇಶದಿಂದ ಈ ಕ್ರಮ ತಗೊಂಡಿದ್ದೀವಿ ಅಂತ ಕೇಂದ್ರ ಸರ್ಕಾರದ ಸಮರ್ಥನೆ. ವಕ್ಫ್ ಆಸ್ತಿ ಮ್ಯಾನೇಜ್ ಮಾಡೋ ಮುತಾವಲಿಗಳು ವಕ್ಫ್ ಬೋರ್ಡ್ಗೆ ಆಸ್ತಿ ಸೇರಿಸಿಕೊಂಡ ಆರು ತಿಂಗಳ ಒಳಗೆ ಕೇಂದ್ರ ಸರ್ಕಾರದ ಪೋರ್ಟಲ್ನಲ್ಲಿ ಅದನ್ನು ರಿಜಿಸ್ಟರ್ ಮಾಡಿಸಬೇಕು. ಇದರಿಂದ ಆಸ್ತಿ ನಿರ್ವಹಣೆಯಲ್ಲಿ ಟ್ರಾನ್ಸ್ಪರೆನ್ಸಿ ಬರುತ್ತೆ ಅಂತ ಸರ್ಕಾರ ಹೇಳ್ತಾ ಇದೆ. ಅಲ್ಲದೆ ಪ್ರಾಕ್ಟೀಸಿಂಗ್ ಮುಸ್ಲಿಮರು ಮಾತ್ರ ದಾನ ಕೊಡಬಹುದು ಅಂತ ಹೇಳಿದ್ದೀವಿ. ಇದರಿಂದ ಮುಸ್ಲಿಮರು ದಾನ ಕೊಟ್ಟರೆ ಅದು ಮುಸ್ಲಿಮರಿಗೆ ಸಿಗುತ್ತೆ. ಅನ್ಯ ಆಚರಣೆ ಮಾಡೋರೊಂದಿಗೆ ಅನವಶ್ಯಕ ವಿವಾದಗಳು ಇರೋದಿಲ್ಲ. ಇದು ಸಂಸತ್ತು ಬಹುಮತದ ಮೂಲಕ ಒಪ್ಪಿರೋದು, ಪಾಸ್ ಮಾಡಿರೋದು. ವಿಪಕ್ಷಗಳಲ್ಲಿ ಕೆಲವರು ಹೇಳ್ತಿದ್ದಾರೆ ಇದನ್ನು ಮುಸ್ಲಿಮರು, ಅಲ್ಪಸಂಖ್ಯಾತರು ಒಪ್ಪಲ್ಲ ಅಂತ. ಒಪ್ಪಲೇಬೇಕು. ಇದು ದೇಶದ ಸಂಸತ್ ಪಾಸ್ ಮಾಡಿರೋ ಕಾನೂನು, ಇದು ಎಲ್ರಿಗೂ ಅನ್ವಯ ಆಗತ್ತೆ, ಇದರಲ್ಲಿ ಯಾವುದೇ ಭಿನ್ನತೆ ಇಲ್ಲ ಅಂತ ಸರ್ಕಾರ ಹೇಳಿದೆ. ಕೋರ್ಟ್ ಇದನ್ನ ಒಪ್ಪುತ್ತಾ ಸ್ನೇಹಿತರಲ್ಲಿ ಶಾಸಕಾಂಗ ಮತ್ತು ನ್ಯಾಯಾಂಗದ ಅಧಿಕಾರದ ಹಂಚಿಕೆಯನ್ನ ತಿಳ್ಕೋಬೇಕು. ಯಾಕಂದ್ರೆ ಇಂಥ ವಿವಾದ ಮೊದಲ ಬಾರಿ ಆಗ್ತಿರುವುದಲ್ಲ. ಇಂದಿರಾ ಗಾಂಧಿ ಕಾಲದಲ್ಲೂ ಕೂಡ ದೊಡ್ಡ ಕುಸ್ತಿ ನಡೆದಿತ್ತು. ರಾಜೀವ್ ಗಾಂಧಿ ಕಾಲದಲ್ಲಂತೂ ಶಹಬಾನೋ ಕೇಸಲ್ಲಿ ನ್ಯಾಯಾಂಗದ ತೀರ್ಪನ್ನೇ ಉಲ್ಟಾ ಮಾಡಿ ಹೊಸ ಕಾನೂನು ತಂದಿದ್ರು. ಗಮನಿಸಿ ಸ್ನೇಹಿತರೆ, ಆಗ ಶಹಬಾನೋ ಕೇಸಲ್ಲಿ ಕೋರ್ಟ್ನ ಆದೇಶದ ವಿರುದ್ಧ ಮುಸ್ಲಿಂ ಸಂಘಟನೆಗಳು ಪ್ರತಿಭಟನೆ ಮಾಡಿದ್ವು. ವೈಯಕ್ತಿಕ ಕಾನೂನಿಗೆ ಧಕ್ಕೆ ಬರುತ್ತೆ ಅಂತ ಸರ್ಕಾರದ ಮುಂದೆ ಹೋಗಿದ್ರು ಆಗ. ಈಗ ಸೀನ್ ಚೇಂಜ್ ಆಗಿದೆ. ಅದೇ ಧಾರ್ಮಿಕ ಸ್ವಾತಂತ್ರ್ಯ, ವೈಯಕ್ತಿಕ ಸ್ವಾತಂತ್ರ್ಯದ ರಕ್ಷಣೆಗೆ ಅಂತ ಸರ್ಕಾರದ ಬದಲಿಗೆ ಮನವಿ ನ್ಯಾಯಾಂಗದ ಬಳಿ ಹೋಗಿದೆ.
ಇಲ್ಲಿ ಮುಂದಕ್ಕೆ ಹೋಗೋಣ ನಾವು. ಶಾಸಕಾಂಗ ಶಾಸನಗಳನ್ನು ಮಾಡುತ್ತೆ, ಅದಕ್ಕೆ ಬಹುಮತ ಸಿಕ್ಕಿದ್ರೆ ಅದು ದೇಶದ ಜನರ ಇಚ್ಛೆ ಅಂತ ಆಗುತ್ತೆ. ಸೊ ಪ್ರಜಾಪ್ರಭುತ್ವದಲ್ಲಿ ಅದನ್ನು ಪ್ರಶ್ನೆ ಮಾಡೋ ಹಕ್ಕು ಯಾವ ಅಂಗಕ್ಕೂ ಇಲ್ಲ. ಆದರೆ ನ್ಯಾಯಾಂಗಕ್ಕೆ ಸಂವಿಧಾನದಲ್ಲೇ ಕೆಲವೊಂದು ವಿಶೇಷ ಅಧಿಕಾರಗಳನ್ನು ಕೊಡಲಾಗಿದೆ. ಅಧಿಕಾರ ಅನ್ನೋಕ್ಕಿಂತ ಕರ್ತವ್ಯ ಇದೆ. ಈ ದೇಶದ ಸರ್ಕಾರಗಳು, ಅದು ಶಾಸಕಾಂಗವೇ ಆದರೂ ಸಂವಿಧಾನದ ಮೂಲ ಆಶಯಕ್ಕೆ ಧಕ್ಕೆ ಬರೋ ನಿರ್ಧಾರ ತಗೊಂಡ್ರೆ ಅದನ್ನು ತಿರಸ್ಕಾರ ಮಾಡಬಹುದು ಅಂತ. ಹಾಗಂತ ಸರ್ಕಾರದ ಎಲ್ಲ ನಿರ್ಧಾರವನ್ನು ನ್ಯಾಯಾಂಗ ತಿರಸ್ಕಾರ ಮಾಡೋ ಪವರ್ ಹೊಂದಿದೆ ಅಂತ ಅಲ್ಲ. ನಾಳೆ ಸಂವಿಧಾನದ ಯಾವ ಅಡಿಯಲ್ಲಿ ನ್ಯಾಯಾಂಗ ಕ್ರಮ ತಗೊಳ್ಳುತ್ತೋ ಆ ವಿಧಿಯನ್ನೇ ಶಾಸಕಾಂಗ ತಿದ್ದುಪಡಿ ಮಾಡಬಹುದು. ಆದರೆ ಹಾಗೆ ತಿದ್ದುಪಡಿ ಮಾಡುವಾಗಲೂ ಸಂವಿಧಾನದ ಮೂಲ ಆಶಯಗಳಿಗೆ ಶಾಸಕಾಂಗ ಧಕ್ಕೆ ತರೋ ಹಾಗಿಲ್ಲ. ಆ ಒಂದು ಅಂಡರ್ಸ್ಟ್ಯಾಂಡಿಂಗನ್ನು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸಂವಿಧಾನದ ಪರಮಾಧಿಕಾರವನ್ನು ಪ್ರಶ್ನೆ ಮಾಡಿದ್ರೆ, ದೇಶದ ಸಮಗ್ರತೆ ಮತ್ತು ಸಾರ್ವಭೌಮತ್ವಕ್ಕೆ ಧಕ್ಕೆ ತಂದರೆ, ಪ್ರಜಾಪ್ರಭುತ್ವ ಮತ್ತು ಗಣರಾಜ್ಯ ಮಾದರಿಗೆ ಹಾನಿ ಮಾಡಿದ್ರೆ, ಹಾಗೆ ಜಾತ್ಯತೀತತೆಯನ್ನು ಮೀರಿದ್ರೆ, ಅಧಿಕಾರ ಹಂಚಿಕೆಯಲ್ಲಿ ಅಂದರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳಲ್ಲಿ ಒಂದಕ್ಕೊಂದು ಹಸ್ತಕ್ಷೇಪ ಮಾಡೋದು ಕಂಡು ಬಂದರೆ, ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆಯಾದರೆ, ಒಕ್ಕೂಟ ವ್ಯವಸ್ಥೆಗೆ ಹಾನಿ ಮಾಡಿದ್ರೆ, ಹಾಗೆ ಸಂಸದೀಯ ಪ್ರಜಾಪ್ರಭುತ್ವ ಬದಲಾಯಿಸೋಕೆ ಪ್ರಯತ್ನ ಪಟ್ಟರೆ, ಹಾಗೆ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯದ ವಿರುದ್ಧ ಸರ್ಕಾರ ಕಾನೂನುಗಳನ್ನು ರೂಪಿಸಿದ್ರೆ ಅದನ್ನು ಅಸಾಂವಿಧಾನಿಕ ಅಂತ ಕೋರ್ಟ್ ಘೋಷಿಸಬಹುದು. ನಿಮಗೆ ನೆನಪಿರಲಿ, ಇತ್ತೀಚೆಗೆ ಮೋದಿ ಸರ್ಕಾರದ ಚುನಾವಣಾ ಬಾಂಡ್ಗಳ ಕಾಯ್ದೆಯನ್ನು ಕೂಡ ಕೋರ್ಟ್ ರದ್ದು ಮಾಡಿತ್ತು. ಹಾಗೆ N J A C Act ಅಂದರೆ ನ್ಯಾಯಾಧೀಶರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕೊಲಿಜಿಯಂ ಸಿಸ್ಟಮ್ ಅನ್ನ ರಿಪ್ಲೇಸ್ ಮಾಡೋಕೆ ಸರ್ಕಾರ ಕಾಯ್ದೆ ತರೋಕೆ ಹೋಗಿತ್ತು. ಆದರೆ ಕೋರ್ಟ್ ಅದನ್ನು ಅಸಾಂವಿಧಾನಿಕ ಅಂತ ವಜಾ ಮಾಡಿತ್ತು. ಸೇಮ್ ಟೈಮ್ ಎಷ್ಟೇ ವಿವಾದ ಇದ್ರೂ ಸಂವಿಧಾನದ ಆಶಯಕ್ಕೆ ಧಕ್ಕೆ ತರ್ತಾ ಇಲ್ಲ ಅನ್ನೋ ಕಾನೂನನ್ನು ಸುಪ್ರೀಂ ಕೋರ್ಟ್ ಬಗೆಹರಿಸಿ ಕ್ಲಿಯರ್ ಕೂಡ ಮಾಡಿಕೊಟ್ಟಿದೆ, ಅದರ ಪರವಾಗಿ ತೀರ್ಪು ಕೊಟ್ಟಿದೆ. ಆರ್ಟಿಕಲ್ ತ್ರೀ ಸೆವೆಂಟಿ ವಿರುದ್ಧವೂ ಸಿಕ್ಕಾಪಟ್ಟೆ ಅರ್ಜಿಗಳು ಸಲ್ಲಿಕೆಯಾಗಿದ್ವು. ಅದನ್ನು ವಜಾ ಮಾಡಿ ಸರ್ಕಾರಕ್ಕೆ ಇದು ಸರಿ ಇದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಹಾಗೆ ಸಿ ಎ ಎ ವಿರುದ್ಧ ಇನ್ನೂರು ಅರ್ಜಿಗಳು ಸಲ್ಲಿಕೆಯಾಗಿದ್ದಾವೆ. ಅಲ್ಲೂ ಕೂಡ ಅಷ್ಟೇ, ಅದನ್ನು ಕೂಡ ಕೋರ್ಟ್ ತಡೆದಿಲ್ಲ. ಜೊತೆಗೆ ಟ್ರಿಪಲ್ ತಲಾಕ್ ಬಗ್ಗೆ ಕೂಡ ಸಾಕಷ್ಟು ವಿವಾದ ಇತ್ತು, ಕೋರ್ಟ್ಗೆ ಹೋಗಿದ್ರು, ನ್ಯಾಯಾಂಗ ಇದನ್ನು ರಿವ್ಯೂ ಮಾಡ್ತಾನೆ ಇದೆ. ಮುಖ್ಯ ಚುನಾವಣಾಧಿಕಾರಿಯ ನೇಮಕಾತಿ ವಿವಾದವೂ ಪೆಂಡಿಂಗ್ನಲ್ಲಿದೆ. ಹೀಗೆ ಇಲ್ಲಿ ಸಂಸತ್ನ ನಿರ್ಧಾರಗಳನ್ನು ಕೆಲವೊಂದು ಸಲ ತಿರಸ್ಕಾರ ಮಾಡಲಾಗಿದೆ, ಕೆಲವೊಂದು ಸಲ ಅದು ಸರಿಯಾಗಿದೆ ಅಂತ ಹೇಳಿ ಚರ್ಚೆಗೊಳಪಡಿಸಿ ಆಮೇಲೆ ಅದರ ಪರವಾಗಿ ತೀರ್ಪುಗಳು ಕೂಡ ಬಂದಿದೆ. ಈಗ ಈ ವಿಚಾರದಲ್ಲೂ ಕೂಡ ಅಷ್ಟೇ, ವಕ್ಫ್ನಲ್ಲೂ ಸುದೀರ್ಘವಾಗಿ ನ್ಯಾಯಾಂಗ ಇದನ್ನು ಚೆಕ್ ಮಾಡಿ ಇದು ಸಾಂವಿಧಾನಿಕ ಪೀಠಕ್ಕೆ ಹೋಗಿ ಅಲ್ಲಿ ರಿವ್ಯೂ ಆಗಿ ಕೋರ್ಟ್ ತನ್ನ ನಿಲುವು ಏನು ಅಂತ ಹೇಳಬಹುದು. ಸ್ನೇಹಿತರೆ, ಕೆಲವೊಂದು ಸಂದರ್ಭಗಳಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ, ಸಮಾನತೆ ಹಕ್ಕನ್ನು ಕೂಡ ಅತ್ಯಗತ್ಯ ಅಲ್ಲ, ಅಬ್ಸಲ್ಯೂಟ್ ಅಲ್ಲ, ಎಸೆನ್ಷಿಯಲ್ ಅಲ್ಲ ಅನ್ನೋ ರೀತಿಯಲ್ಲಿ ಈ ಹಿಂದೆ ಸುಪ್ರೀಂ ಕೋರ್ಟ್ ಹೇಳಿದೆ. ಎರಡು ಸಾವಿರದ ಹದಿನಾರರಲ್ಲಿ ಮಹಿಳೆಯರಿಗೆ ಶಬರಿಮಲೆ ಪ್ರವೇಶ ವಿಚಾರ ಬಂದಾಗ ಮಹಿಳೆಯರಿಗೆ ಪ್ರವೇಶ ನಿರಾಕರಣೆ ಮಾಡೋದು ಅಸಂವಿಧಾನಿಕ, ಧಾರ್ಮಿಕ ನಂಬಿಕೆ ಏನೇ ಇರಲಿ ಮಹಿಳೆಯರಿಗೆ ಹಂಗೆ ನಿರಾಕರಣೆ ಮಾಡಂಗಿಲ್ಲ, ಅಸಂವಿಧಾನಿಕ. ಜೊತೆಗೆ ಇದು ಅತ್ಯಗತ್ಯ ಧಾರ್ಮಿಕ ಆಚರಣೆ ಅಲ್ಲ, ಪರವಾಗಿಲ್ಲ, ಏನಾಗಲ್ಲ, ಮಹಿಳೆಯರನ್ನ ಬಿಡ್ಬೋದು ಅಂತ ಕೋರ್ಟ್ ಹೇಳಿತ್ತು. ಸಾಕಷ್ಟು ಸಿಚುವೇಶನ್ನಲ್ಲಿ ಸಮಾನತೆ ಮತ್ತು ವಾಕ್ ಸ್ವಾತಂತ್ರ್ಯದ ಹಕ್ಕನ್ನು ಅಮಾನತಿನಲ್ಲಿ ಇಡೋಕು ನಮ್ಮಲ್ಲಿ ಅವಕಾಶ ಇದೆ. ಆದರೆ ಇದೆಲ್ಲ ನ್ಯಾಯಾಂಗದ ಪರಿಧಿ ಒಳಗೆ ಸೂಕ್ತ ಕಾರಣಗಳ ಮೂಲಕ ಕ್ಲಿಯರ್ ಆಗಬೇಕು. ಹೀಗಾಗಿ ಇದನ್ನು ಸುದೀರ್ಘವಾಗಿ ನ್ಯಾಯಾಂಗ ವಿಮರ್ಶೆಗೆ ಒಳಪಡಿಸುವ ಸಾಧ್ಯತೆ ಇರುತ್ತೆ. ನಿಮ್ಮ ಗಮನಕ್ಕಿರಲಿ, ಏಳನೇ ತಾರೀಕು ತುರ್ತು ವಿಚಾರಣೆ ಮಾಡಬೇಕು ಅನ್ನೋ ಅಪೀಲನ್ನು ಕೂಡ ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡಿದೆ, ತುರ್ತಾಗೆಲ್ಲ ಮಾಡಲ್ಲ ಅಂತ. ಸೊ ಇದನ್ನು ನೋಡಿದ್ರೆ ಕೋರ್ಟ್ ಸದ್ಯಕ್ಕಂತೂ ಬಹಳ ಅರ್ಜೆಂಟಲ್ಲಿ ಇದನ್ನು ತಗೊಂಡು ಬಗೆಹರಿಸೋಕೆ ಮುಂದಾಗೋದು ಡೌಟ್. ಸಾಕಷ್ಟು ನ್ಯಾಯ ತಜ್ಞರ ಪ್ರಕಾರ ಈ ಕಾಯ್ದೆಯನ್ನು ರದ್ದು ಮಾಡೋದು ದೂರದ ಮಾತು. ವಿವಾದಿತ ಅಂಶಗಳು ಸಂವಿಧಾನ ಬಾಹಿರ ಅಂತ ಕಂಡು ಬಂದರೆ ಅದನ್ನು ತಿದ್ದುಪಡಿಗೆ ಹೇಳಬಹುದು, ಅಥವಾ ಅದರಿಂದ ಯಾವುದೇ ಹಕ್ಕಿಗೂ ಧಕ್ಕೆ ಬರಲ್ಲ ಅಂದರೆ ಸರ್ಕಾರದ ನಿರ್ಧಾರವನ್ನು ಎತ್ತಿ ಹಿಡಿಬಹುದು ಅಂತಲೇ ತಜ್ಞರು ಹೇಳ್ತಾ ಇದ್ದಾರೆ. ಮುಖ್ಯವಾಗಿ ಎರಡು ವಿಚಾರ. ಈ ಮುಂಚೆ ವಕ್ಫ್ನಲ್ಲಿದ್ದ ಯಾವುದೇ ಆಸ್ತಿಯನ್ನು ಬೇಕಾದರೂ ವಕ್ಫ್ ತಂದು ಅಂತ ಹೇಳ್ಕೋಬಹುದು ಅನ್ನೋ ಒಂದು ಪಾಯಿಂಟ್, ಜೊತೆಗೆ ಅದನ್ನು ವಕ್ಫ್ ಹತ್ರನೇ ಹೋಗಿ ನ್ಯಾಯ ಕೇಳಬೇಕು, ರೆಗ್ಯುಲರ್ ಕೋರ್ಟ್ಸಿಗೆ ಹೋಗೋಕ್ಕಾಗಲ್ಲ, ಬೇರೆಲ್ಲ ವಿಚಾರಗಳಲ್ಲಿ ನ್ಯಾಯಾಲಯಕ್ಕೆ ಹೋದಂಗೆ ಹೋಗೋಕ್ಕಾಗಲ್ಲ ಅನ್ನೋ ವಿಚಾರ. ಈ ಎರಡು ವಿಚಾರದಲ್ಲಂತೂ ಸುಪ್ರೀಂ ಕೋರ್ಟ್ ಯಾವುದೇ ಆಕ್ಷೇಪ ವ್ಯಕ್ತಪಡಿಸುವ ಸಾಧ್ಯತೆ ಸದ್ಯ ಕಾಣಿಸ್ತಾ ಇಲ್ಲ ಅನ್ನೋದು, ಅದರ ಪರವಾಗಿಯೇ ಸುಪ್ರೀಂ ಕೋರ್ಟ್ ಬಹುಶಃ ವಿಮರ್ಶೆ ಮಾಡಬಹುದು ಅನ್ನೋದು ಸದ್ಯಕ್ಕೆ ನ್ಯಾಯ ತಜ್ಞರ ಅಭಿಮತ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.